ಕೋಲ್ಕತ್ತಾದಲ್ಲಿ ವೈದ್ಯೆ ಮೇಲೆ ನಡೆದಿರುವ ಅತ್ಯಾಚಾರ, ಕೊಲೆ ಹೀನ ಕೃತ್ಯವನ್ನು ಖಂಡಿಸಿ ಕೆಆರ್ಪುರ ಸುತ್ತಮುತ್ತಲಿರುವ ಖಾಸಗಿ ಆಸ್ಪತ್ರೆಗಳು, ಮಹಿಳಾ ಸಂಘಟನೆಗಳು, ಆಟೋ ಚಾಲಕರು ಕ್ಯಾಂಡಲ್ ಪ್ರೋಟೆಸ್ಟ್ ನಡೆಸಿದರು. ಕೆಆರ್ಪುರದಲ್ಲಿ ಶ್ರೀ ಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ನಿಂದ ಪ್ರಾರಂಭವಾದ ಪ್ರೋಟೆಸ್ಟ್ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಬಿಬಿಎಂಪಿ ಕಚೇರಿವರೆಗೆ ಆಸ್ಪತ್ರೆಗಳ ಮಾಲೀಕರು ಹಾಗೂ 500ಕ್ಕೂ ಹೆಚ್ಚು ವೈದ್ಯಕೀಯ ಸಿಬ್ಬಂದಿ ಮೇಣದ ಬತ್ತಿ ಹಿಡಿದು, ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಪ್ರೋಟೆಸ್ಟ್ನಲ್ಲಿ ಪಾಟೀಲ್ hospital, Balaji hospital, Sathya Sai hospital, ಕೋಶಿಯಸ್ hospital, Shriram hospital, ಮಹಿಳಾ ಮತ್ತು ಕನ್ನಡಪರ ಸಂಘಟನೆಗಳು ಭಾಗವಹಿಸಿದವು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. बोलो भारत माता की, बोलो भारत माता की.
ರಾಘವೇಂದ್ರ A Suntrahalli, CEO, Shri Lakshmi group of hospital. ಈ ದಿನ ಏನು ಕೆ.ಆರ್. ಪುರಂನ ಸುತ್ತಮುತ್ತಲಿನ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲು, ಗೌರ್ಮೆಂಟ್ ಆಸ್ಪತ್ರೆ ಮತ್ತು ನಮ್ಮ ಶ್ರೀ ಲಕ್ಷ್ಮಿ ಗ್ರೂಪ್ ಆಫ್ ಆಸ್ಪತ್ರೆ ವತಿಯಿಂದ ನಾವು ಇವತ್ತು ಏನು ಕೋಲ್ಕತ್ತಾದಲ್ಲಿ ವೈದ್ಯ ಮಹಿಳೆ ಮೇಲೆ ಹೀನ ಕೃತ್ಯ ಮಾಡಿ ಏನು ಮರ್ಡರ್ ಮಾಡಲಾಗಿದೆ, ಈ ಒಂದು ಹೀನ ಕೃತ್ಯವನ್ನು ಖಂಡಿಸಿ ಇವತ್ತು ಕೆ.ಆರ್. ಪುರಂ ಸುತ್ತಮುತ್ತಲಿನ ಎಲ್ಲ ಪಾಟೀಲ್ ಹಾಸ್ಪಿಟ್ಲ್ ಇರ್ಬೋದು, ಬಾಲಾಜಿ ನರ್ಸಿಂಗ್ ಹೋಮ್ ಇರ್ಬೋದು, ಸತ್ಯಸಾಯಿ ಹಾಸ್ಪಿಟ್ಲ್ ಇರ್ಬೋದು, ಶ್ರೀರಾಮ್ ಹಾಸ್ಪಿಟ್ಲ್ ಇರ್ಬೋದು, ಶ್ರೀ ಲಕ್ಷ್ಮಿ ಹಾಸ್ಪಿಟ್ಲ್ಗಳಿರ್ಬೋದು, ಅದೇ ರೀತಿ ಎಲ್ಲ ಆಸ್ಪತ್ರೆಯ ಏನು ವೈದ್ಯರು, ಮುಖ್ಯಸ್ಥರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಸೇರಿ ಸುಮಾರು 500ಕ್ಕೂ ಹೆಚ್ಚು ಜನ ಸೇರಿ ಇವತ್ತು ಕೆ.ಆರ್. ನಮ್ಮ ಸರ್ಕಲಲ್ಲಿ ಇವತ್ತು ಕ್ಯಾಂಡ್ಲನ್ನು ಹಚ್ಚುವುದರ ಮುಖಾಂತರ ನಮ್ಮ ಮೌನ ಪ್ರತಿಷ್ಠೆಯನ್ನು, ಪ್ರತಿಭಟನೆಯನ್ನು ಹಲವಾರು ಪೋಸ್ಟರ್ ಮುಖಾಂತರವಾಗಿ ನಾವು ಇವತ್ತು ಬಿತ್ತರಿಸೋದನ್ನು ನೀವು ನೋಡಿದಿರಿ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರದ ಮುಖಾಂತರ ನಾನು ಮನವಿ ಮಾಡೋದೇನಂತ ಹೇಳಿದ್ರೆ, ಇವತ್ತು ಮೆಡಿಕಲ್ ಸ್ಟಾಫ್ ಮೇಲೆ ನಿರಂತರವಾಗಿ ತೊಂದರೆಗಳು ಮಾಡ್ಕೊಂಡು ಬಂದಿದ್ದಾರೆ ಸಾರ್ವಜನಿಕರು. ಸಾರ್ವಜನಿಕರು ಕೂಡ ಈ ಸಂದರ್ಭದಲ್ಲಿ ನಮಗೆ ಯಾವ ರೀತಿಯಲ್ಲಿ ಅವರು ನಮ್ಮನ್ನು ನಡೆಸ್ಕೊಳ್ತಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೋಡಬೇಕಾಗಿದೆ. ಹಾಗಾಗಿ ಏನು ಕೋಲ್ಕತ್ತಾದಲ್ಲಿ ಆಗಿದೆ, ಒಬ್ಬ ಬಡ ಟೈಲರ್ ವೃತ್ತಿಯನ್ನು ಮಾಡಿ ಅವರು ಸಾವಿರಾರು ಜನರಿಗೆ ಬಟ್ಟೆಯನ್ನು ಹೊಲಿದು ಎಷ್ಟೋ ಜನರಿಗೆ ಬಟ್ಟೆಯನ್ನು ಕೊಟ್ಟಂಥ ಒಬ್ಬ ಟೈಲರ್ನ ಮಗಳು, ಬಡ ಒಂದು ಕುಟುಂಬದ ಮಗಳು ಕೋಲ್ಕತ್ತಾದಲ್ಲಿ ಸತ್ತಾಗ, ಈ ರೀತಿ ಹೀನ ಕೃತ್ಯ ಆಗಿ ಸತ್ತಾಗ, ಆ ಮಗಳನ್ನ ನೋಡಲಿಕ್ಕೆ ಆಸ್ಪತ್ರೆಗೆ ಹೋದರೆ ಸುಮಾರು 3 ಗಂಟೆ ಕಾಲ ಆ ಮಗಳನ್ನು ತೋರಿಸೋದಿಲ್ಲ. ಆ 3 ಗಂಟೆ ಆದ ನಂತರದಲ್ಲಿ ಆ ಮಗಳನ್ನ ಹೋಗಿ ನೋಡಿದಾಗ ಮಗಳ ದೇಹದ ಮೇಲೆ ಯಾವುದೇ ಬಟ್ಟೆ ಇಲ್ಲ ಅಂತ ಹೇಳಿದಾಗ ಎಷ್ಟು ತುಚ್ಛವಾಗಿ ಅವಳನ್ನ ನಡ್ಸ್ಕೊಂಡಿರ್ಬೋದು ಅನ್ನೋದು ನಾವೆಲ್ಲರೂ ಗಮನಿಸಬೇಕಾಗಿದೆ. ಇದು ಒಂದು ಕೋಲ್ಕತ್ತಾದಲ್ಲಾಗಿರ್ತಕ್ಕಂಥ ಒಂದು ಘಟನೆ ಅಲ್ಲ, ಇನ್ನು ಯಾವುದೇ ಪ್ರಪಂಚದ ಯಾವ ಮೂಲೆಯಲ್ಲೂ ಕೂಡ ಈ ರೀತಿಯ ಘಟನೆ ಆಗಬಾರ್ದು.
ಮತ್ತು ಇದಕ್ಕೆ ಕಠಿಣ ಕ್ರಮ ಕೇಂದ್ರ ಸರ್ಕಾರದಿಂದ ಸುಪ್ರೀಂ ಕೋರ್ಟು ಆರ್ಡರ್ ಮಾಡಬೇಕಾಗಿದೆ. ಮತ್ತು ಈ ಬಡ ಮಹಿಳೆ, ಏನು ಬಡ ಕುಟುಂಬದ ಒಂದು ವೈದ್ಯೆ ಇವತ್ತೇನು ಹೀನಕೃತ್ಯಕ್ಕೆ ಸಾವಾಗಿದ್ದಾರೆ, ಅವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಟ್ಟು ಇದು ದೇಶಾದ್ಯಂತ ಒಂದು ಈ ರೀತಿಯ ಮಾಡುವ ಕರ್ಮಕಾಂಡಗಳು ಮಾಡುವಂಥವರಿಗೆ ಇದೊಂದು ಲೆಸನ್ ಆಗಬೇಕು ಅಂತ ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ವತಿಯಿಂದ ಮತ್ತು ಬಂದಂಥ ಎಲ್ಲ ಪ್ರೈವೇಟ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗ, ಮುಖ್ಯಸ್ಥರ ಪರವಾಗಿ ನಾನು ಒತ್ತಾಯಿಸ್ತೇನೆ ನಿಮ್ಮ ಮುಖಾಂತರ ಅಂತ ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೇನೆ.
ನಮಸ್ತೆ, ನಾನು ಡಾಕ್ಟರ್ ಮಂಜುನಾಥ್, ಶ್ರೀಲಕ್ಷ್ಮಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ವೈದ್ಯಾಧಿಕಾರಿ ಕಾರ್ಯನಿರ್ವಹಿಸ್ತಿದ್ದೇನೆ. ಇವತ್ತು ನಮಗೆಲ್ಲರಿಗೂ ಒಂದು ನೋಡಿರೋ ಒಂದು ಹೀನ ಕೃತ್ಯ, ಆ ಕೃತ್ಯವನ್ನು ಖಂಡಿಸಿ ಇವತ್ತು ನಾವೊಂದು ಕ್ಯಾಂಡಲ್ ಮಾರ್ಚ್ ಮಾಡಿ ಇಲ್ಲಿ ಒಂದು ನ್ಯಾಯ ಕೇಳಕ್ಕೆ ಬಂದಿದ್ದೀವಿ. ಇದು ಹೊಸದಲ್ಲ ನಮಗೆ. ಈಗ ವೈದ್ಯರಿಗೆ ಇದನ್ನೇ ಹೊಸದಲ್ಲ. ಸಾಕಷ್ಟು ಈ ಥರ ಕೃತ್ಯಗಳು ಆಗ್ತಾನೆ ಇದೆ. ಪದೇ ಪದೇ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾನೆ ಇದ್ದೀವಿ. ವೈದ್ಯರಿಗೆ ಕೆಲಸ ಮಾಡೋ ಜಾಗದಲ್ಲಿ ಒಂದು ಸೇಫ್ಟಿ ಇರಬೇಕು, ಸುರಕ್ಷತೆ ಇರಬೇಕು. ಹಾಗೆ ಈಗ ಒಂದು ಮಹಿಳೆ ಮೇಲೆ ಈ ಥರ ದೌರ್ಜನ್ಯ ಆಗಿರೋದು ಸಾಕಷ್ಟು ಹೀನವಾದ ಕೃತ್ಯ. ಇದನ್ನ ನೋಡಿ ಯಾರಿದು ಅಪರಾಧಿಗಳಿದ್ದಾರೆ ಅವ್ರಿಗೆ ಕರೆಕ್ಟ್ ಆಗಿದೆ ಶಿಕ್ಷೆ ಕೊಡಬೇಕು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಇದನ್ನ ಸೀರಿಯಸ್ ಆಗಿ ಪರಿಗಣಿಸಿ ನಮಗೆ ಡಾಕ್ಟರ್ಗಳಿಗೆ, ವೈದ್ಯಾಧಿಕಾರಿಗಳಿಗೆ, ಶುಶ್ರೂಷಾ ವೃತ್ತಿಯಲ್ಲಿರೋ ಎಲ್ಲರಿಗೂ ಅವರು ಮಾಡೋ ಕೆಲಸದಲ್ಲಿ, ಅವ್ರು ಮಾಡೋ ಜಾಗದಲ್ಲಿ ಸುರಕ್ಷತೆ ಕೊಡಬೇಕಾಗಿ ಕೇಳ್ಕೊಳ್ತೇನೆ. Thank you.